ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಆ ದೇವರು ನಿಮ್ಮ ಕನಸನ್ನು ನನಸು ಮಾಡಲಿ ಅಂತ ಹಾರೈಸುತ್ತಾ ಬರ್ರಿ. ಇವಾಗ ನಾನು ಚಪಾತಿ, ರೊಟ್ಟಿ ಮತ್ತು ಅನ್ನಕ್ಕೂ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದಾದಂಥ ಮೊಸರು ಒಗ್ಗರಣೆ ಮಾಡಾತೀನಿ. ಅದಕ್ಕೆ ನಾನಿಲ್ಲಿ ಒಂದು ಬಾ ಪಾತ್ರೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಅದಕ್ಕಾದ್ಮೇಲೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ ಚಟ್ಪಟ ಅನ್ನುವಷ್ಟು ಎಣ್ಣೆ ಹಾಕಿದ್ರೆ ಸಾಕು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳತ್ತೀನಿ. ನಂತರ ಜೀರಿಗೆ. ಆಮೇಲೆ ಇದಕ್ಕೆ ನಾನಿಲ್ಲಿ ಏನು ತೊಗೊಂಡೀನಪ್ಪ ಅಂದ್ರೆ, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಮಸಾಲೆ ಖಾರ. ಈ ತಿರಿ ಈ ಥರ ಮೆತ್ತಗಿರುತ್ತೆ ನೋಡಿರಿ, ಮಸಾಲೆ ಎಲ್ಲ ಹಾಕಿ ಮಾಡಿರೋ ಖಾರ. ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡು, ಭಾಳ ಸಣ್ಣದು ಅಲ್ಲ ಭಾಳ ದಪ್ಪದು ಅಲ್ಲ, ಈರುಳ್ಳಿ ಕಟ್ ಮಾಡ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟೇ ಇಷ್ಟು. ಈಗ ಎಣ್ಣೆ ಕಾಯಿಸಿ ಜೀರಿಗೆ, ಸಾಸಿವೆ ಎಲ್ಲ ಹಾಕ್ಕೊಂಡೀನಿ. ಅವು ಚಟ್ಪಟ ಅಂದ್ಮ್ಯಾಗ ಇವಾಗ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿ ಹಾಕ್ಕೊಳತ್ತೀನಿ. ಇದು ನೋಡೋಕ್ಕೂ ಭಾಳ ಸುಲಭ, ಆಮೇಲೆ ಮಾಡೋಕ್ಕೂ ಸುಲಭ. ಕೇವಲ ಒಂದು ಐದು ಹತ್ತು ನಿಮಿಷ ಟೈಮ್ದಾಗ ಮಾಡಿಬಿಡ್ಬೋದು. ಬಟ್ ತಿನ್ನೋಕ್ಕೆ ಯಾವುದೇ ಪಲ್ಯ ಸಾಂಬಾರು ಏನೂ ಇಲ್ದೇ ಆರಾಮಾಗಿ ಇದ್ರ ಜೊತೆನೇ ನಾವು ರೊಟ್ಟಿ ಚಪಾತಿ ಎಲ್ಲನೂ ತಿನ್ಬೋದು. ಇವಾಗ ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಂಡ್ರೆ ಆಯಿತು ನೋಡಿರಿ. ಇದಕ್ಕೇನು ಭಾಳ ಟೈಮ್ ಹಿಡಿಯಂಗಿಲ್ಲ, ಒಂದು ಐದು ಹತ್ತು ನಿಮಿಷದಾಗ ರೆಡಿ ಆಗತ್ತೆ ಇದು. ಇವಾಗ ನಾ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ, ಸ್ವಲ್ಪನೇ ಉಪ್ಪು, ಯಾಕಂದರೆ ಹುಳಿ ಮೊಸರದು ಇದ್ದರೆ ಉಪ್ಪು ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ನಂದಿದು ಪಾಕೆಟ್ ಮೊಸರು ನಾನು ತೊಗೊಂಡಿರೋದು, ಇದು ಜಾಸ್ತಿ ಹುಳಿ ಇರೋಂಗಿಲ್ಲ, ಬಟ್ ಗಟ್ಟಿ ಇರುತ್ತೆ. ಹಾಗಾಗಿ ಇದಕ್ಕೇನು ಜಾಸ್ತಿ ಉಪ್ಪು ಹಾಕಂಗಿಲ್ಲ ನೋಡಿರಿ, ನೋಡ್ಕೊಂಡು ಹಾಕ್ರಿ. ಇವಾಗ ಸ್ವಲ್ಪ ಹಿಂಗೆ ಹಾಕ್ಕೊಂಡೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತೆ. ನಂಗಂತೂ ಫೇವ್ರೇಟ್ ರೀ ಇದು. ಚಪಾತಿ ರೊಟ್ಟಿಗೆ ಮೊಸರು ಏನಾರು ಇದ್ದರೆ ಅದನ್ನು ಈ ಥರನೇ ಒಗ್ಗರಣೆ ಕೊಟ್ಕೊಂಡು ತಿನ್ನೋದು ಬಲು ಆಸೆ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಳತ್ತೀನಿ ನೋಡಿರಿ. ಅರಿಶಿನ ಹಾಕಿದ ಮೇಲೆ ಇಲ್ಲಿ ಕೊತ್ತಂಬರಿ ಮತ್ತು ಮಸಾಲೆ ಖಾರ ತೊಗೊಂಡಿದ್ನಲ್ವ, ಅದೆರಡು ಸೇರಿಸಿ ಹಾಕ್ಕೊಳತ್ತೀನಿ ನೋಡಿರಿ. ಇಷ್ಟೇ, ಇದಕ್ಕೇನು ಭಾಳ ಐಟಮ್ ಬೇಕಾಗಿಲ್ಲ. ಭಾಳ ಅಂದರೆ ಇವಾಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ. ಈ ಸಕ್ಕರೆ ಹಾಕ್ಬೇಕಿದ್ರೆ ನಿಮ್ಮ ಮೊಸರಿಗೆ ತಕ್ಕಂತೆ ನೀವು ಹಾಕೋಬೇಕು. ಮೊಸರು ಎಷ್ಟಿರುತ್ತೋ ಅಥವಾ ಅದಕ್ಕೆ ತಕ್ಕಂತೆ ನೀವು ಹಾಕ್ಕೋಬೇಕು.
ಇದು ಸ್ವಲ್ಪ ಸಿಹಿ ಸಿಹಿ, ಖಾರ ಖಾರ, ಉಪ್ಪು ಉಪ್ಪು ಎಲ್ಲ ಮಿಕ್ಸ್ ಆಗುತ್ತೆ. ಹಂಗಂದಾಗ ಮೊಸರು ಒಗ್ಗರಣೆ ಕೊಟ್ಮೇಲೆ ಭಾಳ ಅಂದ್ರೆ ಭಾಳ ಸೂಪರಾಗಿ ಬರುತ್ತೆ. ಈಗ ನೋಡಿರಿ, ಇದು ಉಪ್ಪು ಖಾರ ಎಲ್ಲ ಕರಗಕ್ಕೆ ಆಮೇಲೆ ನನ್ನ ಮೊಸರು ಕೂಡ ಗಟ್ಟಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಮೊಸರು ಗಟ್ಟಿ ಮೊಸರು ಇದ್ದರೆ ಅಷ್ಟೇ ನೀರು ಹಾಕ್ರಿ. ಇಲ್ಲಾಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಮೊಸರು ಕೆನೆ ತೆಗಿಬೇಕಿದ್ರೇ ನಮ್ಮ ಮನೆಗೆ ಮುಂಚೆ ಎಲ್ಲ ಮಾಡೋರು, ಅಂದರೆ ನಮ್ಮ ಅಮ್ಮನ ತವ್ರ ಮನೆಗೆಲ್ಲ ಇದ್ದಾಗ ಸ್ವಲ್ಪ ಅದಕ್ಕೆ ಮಜ್ಜಿಗೆ ಕೂಡಿಸ್ಬಿಡೋದು, ಮೊಸರು ಭಾಳ ಗಟ್ಟಿ ಇರುತ್ತೆ ಅಂತೇಳಿ. ಹಾಗೇನಾದ್ರು ಮಜ್ಜಿಗೆ ಕೂಡಿಸಿದ್ದಿದ್ರೆ ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಯಾವುದೇ ಮಜ್ಜಿಗೆ ಇದು ಏನು ಕೂಡಿಸಿಲ್ವಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡೀನಿ. ಈಗ ಉಪ್ಪು, ಖಾರ, ಸಕ್ಕರೆ ಎಲ್ಲ ಹಾಕಿದ್ವಲ್ವ, ಅದು ಒಗ್ಗರಣೆ ಸ್ವಲ್ಪ ಮಿಕ್ಸ್ ಆಗೋ ತನಕ ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಇವಾಗ ನೋಡಿರಿ, ನಮ್ಮ ಒಗ್ಗರಣೆ ಎಲ್ಲ ಮಸ್ತಾಗಿ ಕುದಿಯಾಕತೈತಿ. ಈಗ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅಂದ್ರೆ ಸ್ವಲ್ಪ ದಾಲ್ಚಿನ್ನಿ ಅಂತೀವಿ ನಾವು, ಕೆಲವ್ರು ಚಕ್ಕೆ ಅಂತಾರೆ. ಆ ಚಕ್ಕೆ ಪುಡಿಯನ್ನು ಒಂದು ಸ್ವಲ್ಪ ಹಾಕ್ಕೊಳತ್ತೇನೆ ಇಷ್ಟೇ ರೀ. ಜಾಸ್ತಿ ಏನು ಮಸಾಲೆ ಗಿಸಾಲೆ ಏನೂ ಹಾಕಂಗಿಲ್ಲ. ಆಲ್ರೆಡಿ ನಾ ಮಸಾಲೆ ಖಾರ ಹಾಕಿನಲ್ಲ, ಅದಕ್ಕೆ ಇಷ್ಟು ಹಾಕಿ ನಾವು ಒಲೆ ಆರಿಸಿ ಇದನ್ನು ತಣ್ಣಗಾಗಕ್ಕೆ ಬಿಡೋದು. ಇಷ್ಟಾದ್ಮೇಲೆ ನಾವು ಇದನ್ನು ಆರಿಸ್ಬಿಟ್ಟು ಕೆಳಗಿಳಿಸಿ ತಣ್ಣಗಾಗಕ್ಕೆ ಬಿಡೋಣ. ಇದು ತಣ್ಣಗಾದ್ಮೇಲೆ ಇದಕ್ಕೆ ಮೊಸರು ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಐತಿ. ಇವಾಗ ನೀವು ಬೇಕಾದ್ರೆ ಇದನ್ನು ಟೇಸ್ಟ್ ನೋಡ್ಕೋಬೋದು, ಉಪ್ಪು, ಖಾರ, ಸಕ್ಕರೆ ಎಲ್ಲ ನೋಡ್ಕೋಬೋದು. ಅಕಸ್ಮಾತ್ ನಿಮ್ಗೇನಾರು ಹೆಚ್ಚು ಕಮ್ಮಿ ಅನಿಸಿದರೆ ಇವಾಗ ಸ್ವಲ್ಪ ಸೇರಿಸ್ಕೋಬೋದು. ನಂದು ಇಲ್ಲಿ ಕರೆಕ್ಟಾಗಿದೆ, ಉಪ್ಪು, ಸಕ್ಕರೆ, ಸ್ವೀಟು ಮತ್ತು ಖಾರ ಎಲ್ಲ ಕರೆಕ್ಟಾಗಿದೆ. ಹಾಗಾಗಿ ನಾನೇನು ಸೇರಿಸ್ತಾ ಇಲ್ಲ. ನೀವು ಬೇಕಾದ್ರೆ ಕಡಿಮೆ ಅನಿಸಿದರೆ ಸೇರಿಸ್ಕೊಳ್ಬೋದು. ಇದು ತಣ್ಣಗಾದ್ಮೇಲೆ ಈ ಮೊಸರು ತೊಗೊಂಡಿನಲ್ಲ, ಮೊಸರು ಕೂಡಿಸಿ ತೋರಿಸ್ತೀನಿ ನೋಡಿ. ತಣ್ಣಗೆ ಹಾಕ್ಬಿಡಾತೀನಿ ನೋಡಿರಿ. ಒಗ್ಗರಣೆ ಇವಾಗ ತಣ್ಣಗಾಗೈತಿ, ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಇವಾಗ ಈ ಮೊಸರೇನು ತೊಗೊಂಡಿದ್ನಲ್ಲ, ಈ ಮೊಸರು ಸೇರಿಸ್ಕೊಂಡ್ರೆ ಆಯಿತು, ನಮ್ಮ ಮೊಸರು ಒಗ್ಗರಣೆ ರೆಡಿ ಆಯಿತು. ಇವಾಗ ಇದನ್ನೊಂದು ಒಳ್ಳೆತ್ತಾಗಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿದ್ರೆ ನಮ್ಮದು ಒಗ್ಗರಣೆ ಮೊಸರು ರೆಡಿ ಆಯ್ತು ರೀ. ಇದು ನಂಗಂತೂ ಭಾಳ ಇಷ್ಟ. ನೀವು ಯಾರ್ಯಾರೆಲ್ಲ ನೋಡಾಕತ್ತೀರಿ, ಕೆಲವೊಮ್ಮೆ ಅರ್ಜೆಂಟಿಗೆ ಪಲ್ಯ ಸಾರು ಮಾಡೋಕ್ಕಿಂತಲೂ ಮೊಸರಿದ್ರೆ ಸಾಕು, ಹಿಂಗೊಂದು ಒಗ್ಗರಣೆ ಕೊಟ್ಟು ನೋಡಿರಿ ಹೆಂಗಿರುತ್ತೆ ಅಂತ. ಪದೇ ಪದೇ ಮಾಡಿ ತಿನ್ನೋಕೆ ಇಷ್ಟಪಡ್ತೀರ, ಅಷ್ಟು ಸೂಪರಾಗಿರುತ್ತೆ ಇದು. ಹ್ಞೂ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ, ಸಖತ್ತಾಗಿ ಟೇಸ್ಟ್ ಬಂದಿದೆ. ಹಿಂಗಿದ್ರೆ ಹೇಳ್ದಂಗೆ ಚಪಾತಿ ಆಗಲಿ, ರೊಟ್ಟಿ ಆಗಲಿ, ಅನ್ನ ಆಗಲಿ, ಹೇಳ್ದಂಗೆ ಮಸ್ತಾಗಿ ಊಟಕ್ಕೈತೆ ನೋಡಿರಿ. ನಾ ಮಾಡಿರೋ ಈ ಮೊಸರು ಒಗ್ಗರಣೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. Thank you.